ದೊಡ್ಡ ಪ್ರಸಿದ್ಧಿ ಅಂದ್ರೆ ಆ ಆಳ್ವಿಕೆಯಲ್ಲಿ ಇರ್ಬೇಕಾದ್ರೆ ಸಾಯುವಂಥದ್ದು.
ಆಳ್ವಿಕೆನಲ್ಲಿ ಇದ್ರೂ ಇರ್ಬೋದು, ಇಲ್ಲದೆ ಅವ್ರು ರಿಟೈರ್ಡ್ ಆಗಿದ್ರೂ ಆಗಿರ್ಬೋದು. ಇಡೀ ಪ್ರಪಂಚಕ್ಕೆ ಆಗ್ತಕ್ಕಂಥದ್ದು, ಕೇವಲ ನಮ್ಮ ರಾಜ್ಯಕ್ಕೆ ಅಂತಾಗ್ಲಿ ದೇಶಕ್ಕೆ ಅಂತಲ್ಲ, ಇಡೀ ಪ್ರಪಂಚದಲ್ಲಿ ವಿಶ್ವ ನಾಯಕರಲ್ಲಿ ಯಾರು ಬೇಕಾದರೂ ಆಗಿರ್ಬೋದು, ರಾಷ್ಟ್ರ ನಾಯಕರಾಗಿರ್ಬೋದು, ರಾಜ್ಯ ನಾಯಕರಾಗಿರ್ಬೋದು, ಯಾರು ಇವಾಗ ಅದನ್ನ ಲಾಸ್ಟ್ ಟೈಮಲ್ಲಿ ಪ್ರಿಡಿಕ್ಷನ್ ಮಾಡಿದಾಗಲೂ ಹೇಳಿದ್ದೆ, ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಯಾವ್ದಾದ್ರು ಒಬ್ಬ ಒಳ್ಳೆ ರಾಜಕಾರಣಿ ಹೋಗ್ತಾರೆ ಅಂತ.
ಹ್ಮ್ ಹ್ಮ್. ಭಾರತಕ್ಕೆ ಮಾತ್ರ ಅಲ್ಲ. ಹ್ಮ್. ಹ್ಮ್. ಹ್ಮ್.
ನಮ್ಮ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು ಹೋದ್ರು, ಬಹಳ ಇದಾಯ್ತು ಅಂತರ.
M S Krishna, S M Krishna.
ಹಾಗಾಗಿ ಆ ಥರದ್ದೆಲ್ಲಾನು ಎರಡ್ ಸಾವಿರದ ಇಪ್ಪತ್ತ ಐದನೇ ಇಸ್ವಿನಲ್ಲೂ ಕೂಡ ಕೆಲವು ಆಗ್ತಕ್ಕಂತಹ ಪಾಸಿಬಿಲಿಟಿ ಇದೆ.
ಹ್ಮ್.
ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಾಜಕೀಯ ವ್ಯಕ್ತಿಗಳು ಸ್ವಲ್ಪ ಎಚ್ಚರಿಕೆಯಿಂದ ಮಾತನಾಡ್ತಕ್ಕಂತಹದ್ದು, ತಮ್ಮ ಚಟುವಟಿಕೆಗಳನ್ನು ನಿರ್ವಹಿಸ್ತಕ್ಕಂತಹದ್ದು ಒಳ್ಳೆಯದು ಅಂತ ನಾನು ಹೇಳ್ತೇನೆ.
ಅದೇ ನೀವೇ ಈಗ ಹೇಳಿರೋ ಹಾಗೆ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ನಲ್ಲಿ ಒಂದು ಗ್ರಹಗಳು ಗ್ರಹಗಳೇನಿದಾವೆ ಒಂದು ಐದರಿಂದ ಆರು ಗ್ರಹಗಳು ಒಟ್ಟಿಗೆ ಸೇರುವಂಥದ್ದು ಒಂದು ಭಿನ್ನ ಆ, ಜಗತ್ತಿನ ಮೇಲೆ ಯಾವ್ದಾದ್ರು ಒಂದು ವಿಚಿತ್ರವಾದಂತಹ ಸಂಘಟನೆಗಳು ನಡಿಬಹುದಾ, ವಿಷಯಗಳು ಏನಾದ್ರೂ ಚೇಂಜಸ್ ಆಗಬಹುದಾ?
ಹೌದು, ಆಗೋ ಪಾಸಿಬಿಲಿಟೀಸ್ ಅಂತೂ ಇದೆಯಮ್ಮ. ಯಾಕೆಂದ್ರೆ
ಅದೇ ತೊಂದರೆ ಆಗುತ್ತಾ ಅಥವಾ ಜನಗಳಿಗೆ ಒಳ್ಳೆಯದಾಗುತ್ತಾ ಅಂತ?
ಅದು ಹಾಗೆ ಅಂತೇನಿಲ್ಲ, ಷಡ್ಗ್ರಹ ಯೋಗ ಸೇರ್ಕೊಳ್ಳುತ್ತೆ. ಎರಡು ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಮಧ್ಯಾಹ್ನದಿಂದ ಇಪ್ಪತ್ತೊಂಬತ್ತು ಮೂವತ್ತು ಸಾಯಂಕಾಲ ತನಕನೂ ಕೂಡ ನಮಗೆ ಎರಡೂವರೆ ದಿನ ಆಲ್ಮೋಸ್ಟ್ ಆ ಒಂದು ಟೈಮಲ್ಲಿ ಆರು ಗ್ರಹಗಳು ಯಾವ್ಯಾವುದು ಅಂದರೆ ರವಿ, ಚಂದ್ರ, ಬುಧ, ಶುಕ್ರ, ಶನಿ, ರಾಹು, ಈ ಆರು ಗ್ರಹಗಳು ಕೂಡ ಮೀನರಾಶಿನಲ್ಲಿ ಸೇರ್ಕೊಳ್ಳುತ್ತೆ ಮಾರ್ಚ್ ಇಪ್ಪತ್ತೆಂಟರಿಂದ ಮೂವತ್ತನೇ ತಾರೀಕು ತನಕ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಹಾ. ಸರಿ.
ಈ ಒಂದು ಪೀರಿಯಡ್ ಅದೇ ಟೈಮಲ್ಲಿ ಕರೆಕ್ಟಾಗಿ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಮೂರು ದಿನ ಇಲ್ಲಿ ಸೇರ್ಕೊಳ್ತಾ ಇರೋದು.
ಹ್ಮ್. ಹ್ಮ್.
ಇಪ್ಪತ್ತೊಂಬತ್ತು ಮಧ್ಯದಲ್ಲಿ ಶನಿ ಬದಲಾವಣೆ ಆಗ್ತಾ ಇದ್ದಾನೆ.
ಹಾ ಹಾ ಹಾ.
ಇಪ್ಪತ್ತೆಂಟಕ್ಕೆ ನಮಗೆ ಐದು ಗ್ರಹಗಳಿರುತ್ತೆ, ಇಪ್ಪತ್ತೊಂಬತ್ತಕ್ಕೆ ಆರು ಗ್ರಹ ಆಗುತ್ತೆ ಬರುತ್ತೆ.
ಹೌದು. ಆರನೇ ಗ್ರಹ ಬರುತ್ತೆ.
ಆದ್ರಿಂದ ಇಪ್ಪತ್ತೊಂಬತ್ತು ಮೂವತ್ತು ಎರಡು ದಿನ ನಮಗೆ ಆರು ಗ್ರಹ ಅಂದ್ರೆ ಷಡ್ಗ್ರಹ ಯೋಗ ಅಂತ ನಾವು ಜ್ಯೋತಿಷ್ಯದಲ್ಲಿ ಹೇಳ್ತೀವಿ.
ಹ್ಮ್. ಹ್ಮ್.
ಆರು ಗ್ರಹಗಳು ಒಂದೇ ಮನೆಯಲ್ಲಿ ಸೇರ್ಕೊಳ್ಳುತ್ತೆ.
ಹ್ಮ್ ಹ್ಮ್.
ಆರು ಗ್ರಹಗಳು ಒಂದೇ ಮನೆಯಲ್ಲಿ ಸೇರ್ಕೊಂಡಾಗ ದೇಶಕ್ಕೆ ಅಷ್ಟು ಒಳ್ಳೇದಲ್ಲ. ದೇಶಕ್ಕೆ ಅಂದ್ರೆ ಇಡೀ ಪ್ರಪಂಚಕ್ಕೆ ಅಂತಾನೆ ತಗೋಬೋದು ನಾವು.
ಹೌದು.
ಪ್ರಪಂಚಕ್ಕೆ ಅಷ್ಟು ಒಳ್ಳೇದು ಅಲ್ಲ.
ಹ್ಮ್.
ನಾಲ್ಕು ಗ್ರಹಗಳ ಮೇಲೆ ಯಾವುದೇ ಸೇರ್ಕೊಂಡು ಪಂಚಗ್ರಹ ಯೋಗ, ಷಡ್ಗ್ರಹ ಯೋಗ, ಸಪ್ತಗ್ರಹ ಯೋಗ, ಎಷ್ಟೋ ನೂರಾರು ವರ್ಷಗಳು ಒಂದ್ಸತಿ ಅಷ್ಟಗ್ರಹ ಯೋಗ ನೈನ್ಟೀನ್ ಸಿಕ್ಸ್ಟಿ ಒನ್ ಅಲ್ಲೋ ಸಿಕ್ಸ್ಟಿ ಟೂ ನಲ್ಲೋ ಆಗಿತ್ತದು.
ಹ್ಮ್. ಹ್ಮ್.
ಸೊ ಆ ಥರ ಆಗ್ತಕ್ಕಂತಹದ್ದು ಕೂಡ ಇರುತ್ತೆ. ಈ ಸತಿ ನಮಗೆ ಆರು ಗ್ರಹಗಳು ಒಂದೇ ಮನೆಯಲ್ಲಿ ಸೇರ್ಕೊಳ್ತಾ ಇದೆ. ಅದರಿಂದ ಆ ಆರು ಗ್ರಹಗಳು ಒಂದೇ ಮನೆಯಲ್ಲಿ ಸೇರ್ಕೊಂಡಾಗ ಮುಖ್ಯವಾಗಿ ಸಿಂಹ ರಾಶಿಯವರು ಬಹಳ ಎಚ್ಚರಿಕೆಯಲ್ಲಿರ್ಬೇಕಾಗತ್ತೆ.
ಹ್ಮ್.
ಅದನ್ನು ಮಧ್ಯದಲ್ಲೇ ಹೇಳ್ಬಿಡ್ತಾ ಇದ್ದೀನಿ ನಾನು, ಯಾಕೆಂದ್ರೆ ಸಿಂಹರಾಶಿಗೆ ಅಷ್ಟಮ ರಾಶಿ ಆಗುತ್ತೆ.
ಹ್ಮ್ ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಅಷ್ಟಮ ರಾಶಿ ಆದಾಗ ಅಷ್ಟಮದಲ್ಲಿ ಎಲ್ಲಾ ಗ್ರಹಗಳು ಕೂಡ ಸೇರ್ಕೊಳ್ಳುತ್ತೆ. ಆದ್ರಿಂದ ಸಿಂಹರಾಶಿಯವರು ಬಹಳ ಎಚ್ಚರಿಕೆಯಲ್ಲಿರ್ಬೇಕಾಗತ್ತೆ.
ಹ್ಮ್.
ಮತ್ತೆ ಮೇಷರಾಶಿಯವರು ಬಹಳ ಎಚ್ಚರಿಕೆಯಲ್ಲಿರ್ಬೇಕಾಗತ್ತೆ.
ಹ್ಮ್.
ಯಾಕೆಂದ್ರೆ ಮೇಷಕ್ಕೆ ವ್ಯಯಸ್ಥಾನ ಹನ್ನೆರಡನೇ ಸ್ಥಾನದಲ್ಲಿ ಎಲ್ಲಾ ಗ್ರಹಗಳು ಸೇರ್ಕೊಳ್ಳುತ್ತೆ, ಅವರು ಕೂಡ ಎಚ್ಚರಿಕೆಯಲ್ಲಿರ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್.
ಅದೇ ರೀತಿಯಲ್ಲಿ ಈ ಕನ್ಯಾ ರಾಶಿಯವರು ಕೂಡ ಸ್ವಲ್ಪ ಎಚ್ಚರಿಕೆಯಲ್ಲಿರ್ಬೇಕಾಗತ್ತೆ. ಯಾಕಂದ್ರೆ ಸಪ್ತಮ ಸ್ಥಾನದಲ್ಲಿ ಸೂರ್ಯ ಆಗ್ಲಿ, ಶನಿ ಆಗ್ಲಿ, ರಾಹು ಆಗ್ಲಿ, ಬುಧ ಶುಕ್ರ, ಬುಧ ಶುಕ್ರನು ಸಪ್ತಮದಲ್ಲಿ ಗೋಚಾರದಲ್ಲಿ ಒಳ್ಳೆ ಫಲ ಕೊಡೋದಿಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಸಿಂಹ, ಕನ್ಯಾ, ಮೇಷ ಈ ಮೂರು ರಾಶಿಗಳು ಕೂಡ ಆ ಒಂದು ಎರಡು ದಿನ ಮಾರ್ಚ್ ಇಪ್ಪತ್ತೊಂಬತ್ತು ಮೂವತ್ತು ಸ್ವಲ್ಪ ಎಚ್ಚರಿಕೆಯಲ್ಲಿ ಇರ್ತಕ್ಕಂಥದ್ದು ಸೂಕ್ತ.
ಅಂದ್ರೆ ಯಾವ ರೀತಿ ಪರಿಣಾಮ ಬೀರ್ಬಹುದು ಸರ್?
ಆಕ್ಸಿಡೆಂಟ್ಸ್ ಆಗ್ಬೋದು, ಅವ್ರಿಗೆ ಅನಾರೋಗ್ಯ ಉಂಟಾಗ್ಬೋದು, ಕೆಲಸದಲ್ಲಿ ತೊಂದರೆ ಆಗ್ಬೋದು, ವೃಥಾ ಕಾರಣ ಕಲಹ ಉಂಟಾಗ್ಬೋದು, ಬಂಧು ಮಿತ್ರರಲ್ಲಿ ಮನಸ್ತಾಪ ಉಂಟಾಗ್ಬೋದು, ಅಥವಾ ತಮ್ಮದ ಅಲ್ಲದೆ ಇರೋ ತಪ್ಪಿಗೆ ಅಪವಾದ ಕೇಳ್ಬರ್ಬೇಕಾದ್ರೂ ಇದು ಯಾವ ಥರ ಬೇಕಾದ್ರೂ ಆಗ್ಬೋದು.
ಹ್ಮ್. ಹಾ ಹಾ. ಹ್ಮ್ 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 ಹ್ಮ್
ಸೊ ಹಾಗಾಗಿ ಎಲ್ಲಾ ರೀತಿಯಲ್ಲೂ ಆ ಒಂದು ಮಾರ್ಚ್ ಇಪ್ಪತ್ತೊಂಬತ್ತು ಮೂವತ್ತು ಎರಡು ದಿನ ಬಹಳ, ಅಥವಾ ಇಪ್ಪತ್ತೆಂಟನ್ನು ತಗೊಂಡ್ರು ಕೂಡ ಮೂರು ದಿನಗಳ ಕಾಲ ಬಹಳ ಎಚ್ಚರಿಕೆಯಲ್ಲಿ ಇರ್ತಕ್ಕಂಥದ್ದು ಎಲ್ಲ ರಾಶಿಯವರಿಗೂ ಒಳ್ಳೆಯದು.
ಹ್ಮ್.
ಈ ವಿಶೇಷವಾಗಿ ಈ ಮೂರು ರಾಶಿಗಳಿಗೆ ಮೇಷ, ಸಿಂಹ, ಕನ್ಯಾ ರಾಶಿಯವರಿಗೆ ಬಹಳ ವಿಶೇಷ. ಯಾಕಂದ್ರೆ ಶ ವ್ಯಯದಲ್ಲಿ, ಶ ಅಷ್ಟಮದಲ್ಲಿ, ಸಪ್ತಮದಲ್ಲಿ ಸೇರ್ಕೊಳ್ಳುತ್ತೆ. ಆದ್ರಿಂದ ಗೋಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಲ್ಲಿರ್ತಕ್ಕಂಥದ್ದು ಸೂಕ್ತ ಆಗಿರುತ್ತೆ.
ಈಗ ಅದೇ ಹೇಳಿದ್ರಿ, ಇಷ್ಟು ರಾಶಿಗಳು ಸೇರ್ಕೊಂಡಿರೋದು ಎಷ್ಟು ವರ್ಷಕ್ಕೊಮ್ಮೆ ಈ ತರ ರಾಶಿಗಳು ಸೇರ್ಕೊಳ್ಳೋದು?
ಅದೇ ಹೀಗೆ ಅಂತೇನಿಲ್ಲ, ಪ್ಲಾನೆಟರಿ ಪೊಸಿಷನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕೆ ಅಂದ್ರೆ
ಅಂದ್ರೆ ನೂರ ಐವತ್ತು ವರ್ಷಗಳ ನಂತರ ಈ ತರ ಆಗ್ತಿರೋದು ಅಂತ ಕೆಲವೊಂದು ವಿಚಾರಗಳು.
ಇರ್ಬೋದೇನೋ, ಬಟ್ ಷಡ್ಗ್ರಹಗಳು ಸೇರುತ್ತೆ. ನೂರ ಐವತ್ತು ವರ್ಷ ಏನ್ ಬೇಕಾಗಲ್ಲ ಷಡ್ಗ್ರಹಗಳು ಸೇರೋದಕ್ಕೆ.
ಹ್ಮ್.
ಸಾಮಾನ್ಯವಾಗಿ ಒಂದು ಮೂವತ್ತು ನಲವತ್ತು ವರ್ಷಗಳಲ್ಲಿ ಒಂದ್ಸತಿ ಸೇರಿರುತ್ತೆ ಸಾಮಾನ್ಯವಾಗಿ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಅಷ್ಟಗ್ರಹ ಸೇರೋದಕ್ಕೆ ತುಂಬಾನೇ ವರ್ಷ ಬೇಕು. ನೂರಾರು ವರ್ಷಗಳು ಒಂದ್ಸತಿ ಅಷ್ಟಗ್ರಹ ಕೂಟ ಆಗೋದು.
ಹ್ಮ್ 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 ಹ್ಮ್
ಸಪ್ತಗ್ರಹ ಕೂಟ ಆಗತ್ತೆ, ನೂರು ವರ್ಷದ ಒಳಗೆ ಒಂದ್ಸತಿ ಆಗತ್ತೆ.
ಹ್ಮ್.
ಬಟ್ ಷಡ್ಗ್ರಹ ಪಂಚಗ್ರಹ ಎಲ್ಲಾನು ಆಗ್ತಾ ಇರುತ್ತೆ, ಅದೇನು ತೀರಾ ಆಗೋದೇ ಇಲ್ಲ ಅಂತೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಹತ್ತು ಹನ್ನೆರಡು ವರ್ಷ, ಹದಿನೈದು ವರ್ಷದೊಳಗೆ, ಇಪ್ಪತ್ತು ವರ್ಷದೊಳಗೆ ಒಂದ್ಸತಿ ಆಗಿರತ್ತೆ ಹೆಚ್ಚು ಕಮ್ಮಿ.
ಹ್ಮ್ ಹ್ಮ್
ಅದೇ ಏನಂದ್ರೆ ಗುರು, ಶನಿ, ರಾಹು, ಕೇತುಗಳ ಕಾಂಬಿನೇಷನ್ ಯಾವಾಗ ಯಾವಾಗ ಬರುತ್ತೆ ಅದರ ಲೆಕ್ಕಾಚಾರದಲ್ಲಿ ಆಗ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಸುಮಾರು ಗ್ರಹಗಳು ಸೇರಬೇಕಾದ್ರೆ ನಮಗೆ ಅಲ್ಲಿ ಮುಖ್ಯವಾಗಿ ಶನಿ, ರಾಹು, ಕೇತು, ಗುರು ಇವುಗಳ ಕಾಂಬಿನೇಷನ್ ನೋಡ್ಕೊಳ್ತೀವಿ ನಾವು.
ಹ್ಮ್ ಹ್ಮ್
ಅದನ್ನ ನೋಡ್ಕೊಂಡು ಇವಾಗ ನಾವು ವರ್ಷ ಭವಿಷ್ಯ ಅಂತ ಹೇಳ್ಬೇಕಾದ್ರೂ ಕೂಡ ಅಷ್ಟೇ, ಒಂದೊಂದು ರಾಶಿಗೆ ನಾವು ವರ್ಷ ಭವಿಷ್ಯ ಹೇಳ್ಬೇಕಾದ್ರೂ ಕೂಡ ನಾವು ಮೇಜರ್ ಆಗಿ ತಗೊಳ್ಳೋದೇ ಗುರು, ಶನಿ, ರಾಹು, ಕೇತುಗಳನ್ನ.
ಹ್ಮ್
ಯಾಕೆಂದ್ರೆ these four planets are long standing planets.
ಹ್ಮ್ ಹ್ಮ್.
ದೀರ್ಘಕಾಲ, ಒಂದು ವರ್ಷಕ್ಕಿಂತ ಜಾಸ್ತಿ ಒಂದು ಮನೆಯಲ್ಲಿ ಇರ್ತಕ್ಕಂಥದ್ದು.
ಒಂದು ಮನೆ.
ಇನ್ನು ರವಿ, ಚಂದ್ರ, ಕುಜ, ಬುಧ, ಶುಕ್ರ ಎಲ್ಲಾನು ರವಿ, ಬುಧ, ಶುಕ್ರ ಒಂದ್ ತಿಂಗಳು ಇರುವಂತದ್ದು, ಕುಜ ನಲವತ್ತೈದು ದಿನ ಇರುವಂತದ್ದು ಒಂದು ರಾಶಿನಲ್ಲಿ, ಚಂದ್ರ ಎರಡೂವರೆ ದಿನ ಇರ್ತಕ್ಕಂಥದ್ದು, ಎರಡೂವರೆ ದಿನ ಅಷ್ಟೇ ಲೀಸ್ಟ್ ಅಂದ್ರೆ ಚಂದ್ರಯಾನ.
ಹ್ಮ್ ಹ್ಮ್. ಎರಡೂವರೆ ದಿನ. ಹ್ಮ್ ಹ್ಮ್
ಹಾಗಾಗಿ ಏನಾಗುತ್ತೆ ಅಂದ್ರೆ ನಮ್ಗೆ ಇದೆಲ್ಲ ತಿಂಗಳು ತಿಂಗಳು ಮಾಸ ಫಲದಲ್ಲಿ ಗೊತ್ತಾಗೋಗುತ್ತೆ, ಅದೇನ್ ಕಷ್ಟ ಇಲ್ಲ.
ಹ್ಮ್ ಹ್ಮ್
ಬಟ್ ವರ್ಷ ಭವಿಷ್ಯ ಅಂತ ನಾವು ನೋಡ್ಬೇಕಾದ್ರೆ ಮೇಜರ್ ಆಗಿ ಶಾಸ್ತ್ರದ ಪ್ರಕಾರ ನೋಡ್ಬೇಕಾದ್ರೂ ಅಷ್ಟೇ ಗುರು, ಶನಿ, ರಾಹು, ಕೇತುಗಳ ಮೇಲೆ ನಾವು ಫಲವನ್ನ ಹೇಳ್ಬೇಕು. ಜೊತೆಗೆ ಅವರವರ ರಾಶಿಯವರು ಅವರವರ ದಶಾಭುಕ್ತಿಯನ್ನ ಚೆನ್ನಾಗಿ ಫಸ್ಟ್ ನೋಡ್ಕೋಬೇಕು. ಆ ದಶಾಭುಕ್ತಿ ಮೇಯ್ನು, ಅದ್ರ ಜೊತೆ ಗೋಚಾರನೂ ಮೇಯ್ನು, ಅದ್ರ ಜೊತೆಗೆ ಅವರು ವಾಸ ಮಾಡ್ತಕ್ಕಂತಹ ಮನೆ ಅಂದ್ರೆ ಒಂದೊಂದು ರಾಶಿಗೆ ಒಂದೊಂದು ದಿಕ್ಕು ಹೇಳಿದೆ ಶಾಸ್ತ್ರದಲ್ಲಿ.
ಹ್ಮ್ ಹ್ಮ್ ಹ್ಮ್
ಆ ಒಂದು ದಿಕ್ಕುಗಳಲ್ಲಿ ಅವರು ವಾಸ ಮಾಡ್ತಾ ಇತ್ತು ಅಂದ್ರೆ ಒಳ್ಳೆ ಫಲ ಸಿಗತ್ತೆ. ಇವಾಗ ಆ, ಕಟಕ, ವೃಶ್ಚಿಕ, ಮೀನರಾಶಿಯವರು ಆ ಏನಂತಾರೆ ಪೂರ್ವ ದಿಕ್ಕಿನ ಬಾಗಿಲು ಮೇನ್ ಡೋರ್ ಇರೋ ಕಡೆ ವಾಸ ಮಾಡಬೇಕು.
ಹ್ಮ್
ಮೇಷ, ಸಿಂಹ, ಧನುಸ್ಸವರು ಉತ್ತರ ದಿಕ್ಕಿನ ಮೈನ್ ಡೋರ್ ಇರೋ ಕಡೆ ವಾಸ ಮಾಡಬೇಕು.
ಹ್ಮ್.
ವೃಷಭ ತುಲಾ ಕುಂಭದವರು ಪಶ್ಚಿಮ ದಿಕ್ಕಿಗೆ ಮೈನ್ ಡೋರ್ ಇರುವಂತಹ ಮನೆಯಲ್ಲಿ ವಾಸ ಮಾಡಬೇಕು.
ಹ್ಮ್.
ಅದೇ ತಾನೇ ಮಿಥುನ ಕನ್ಯಾ ಮಕರ ರಾಶಿಯವರು ದಕ್ಷಿಣ ದಿಕ್ಕಿಗೆ ಮೈನ್ ಡೋರ್ ಇರತಕ್ಕಂತಹ ಮನೆಯಲ್ಲಿ ವಾಸ ಮಾಡಬೇಕು.
ಹ್ಮ್.
ಇದಕ್ಕೆ ಆಪೋಸಿಟ್ ಡೈರೆಕ್ಷನ್ಗಳಲ್ಲಿ ನೀವು ವಾಸ ಮಾಡ್ತಿತ್ತು ಅಂದ್ರೆ ನಿಮಗೆ ವ್ಯತಿರಿಕ್ತ ಫಲಾನೇ, ಆಪೋಸಿಟ್ ರಿಸಲ್ಟೇ ಆಗ್ತಾ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಇದೆಲ್ಲವನ್ನು ವಾಸ್ತುಗೆ ಸಂಬಂಧಪಟ್ಟಿದ್ದು. ಈ ವಾಸ್ತು ಅಂದ್ರೆ ಇವತ್ತು ಏನೇನೋ ಜನ ಸುಮ್ಮನೆ ಭಯಪಡಿಸೋರು ಜಾಸ್ತಿ ಆಗ್ಬಿಟ್ಟಿದ್ದಾರೆ ಇವತ್ತು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇವತ್ತಿನ ಯಾಕೆಂದ್ರೆ ನಾನು ವಾಸ್ತುವನ್ನ ಕಳೆದ ಇಪ್ಪತ್ತು ವರ್ಷಗಳಿಂದ ಅಧ್ಯಯನ ಮಾಡಿ ಸಂಶೋಧನೆ ಮಾಡ್ತಿರ್ತಕ್ಕಂಥವನು.
ಹ್ಮ್ ಹ್ಮ್.
ಹಾಗಾಗಿ ಈ ವಾಸ್ತು ಅನ್ನತಕ್ಕಂತಹದ್ದು ನಮಗೆ ವಸ್ತುಂ ಯೋಗ್ಯಂ ಅಥವಾ ಉಷಿತುಂ ಯೋಗ್ಯಂ ಅಂತ ಸಂಸ್ಕೃತದಲ್ಲಿ ಅದಕ್ಕೆ ನಾವು ಎಟಿಮಾಲಜಿ ಮಾಡ್ತೀವಿ, ವ್ಯುತ್ಪತ್ತಿ ಮಾಡ್ತೀವಿ.
ಹ್ಮ್.
ವಾಸ ಮಾಡಲು ಯೋಗ್ಯವಾದಂತಹದ್ದು ಅನ್ನೋ ಅರ್ಥ ಅಷ್ಟೇ.
ಹ್ಮ್.
ಫಸ್ಟು ಆಕ್ಚುಯಲ್ ಆಗಿ ವಾಸ್ತು ಅಂದ್ರೆ ಒಂದು ಭೂಮಿ ನೋಡ್ಬೇಕು ಅಂದ್ರೆ ಫಸ್ಟು ಭೂಮಿಯ ಮಣ್ಣು ಹೇಗಿದೆ ಅಂತ ನೋಡ್ಬೇಕು. ಅದು ಯಾರು ನೋಡೋದೇ ಇಲ್ಲ, ಭೂಮಿನೇ ನೋಡಿರಲ್ಲ, ಸೈಟು ಸುಮ್ಮನೆ ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ.
ಹೌದು. ಹ್ಮ್.
ಸಾಯಿಲ್ ಟೆಸ್ಟಿಂಗ್ ಮೆಥಡ್ ಅಂತ ಸಮರಾಂಗಣ ಸೂತ್ರದಾನ ಅಂತ ಭೋಜರಾಜ ಬರೆದಿರ್ತಕ್ಕಂಥ ಗ್ರಂಥ ಇದೆ.
ಹ್ಮ್.
ಅಲ್ಲಿ ಹೇಳ್ತಾನೆ ನಾನು ಈ ಒಂದು ಮೃತ್ ಪರೀಕ್ಷಾ ವಿಧಾನ ಅಂತ.
ಹ್ಮ್. ಹ್ಮ್.
ಹಾಗೆ ನೋಡ್ಬೇಕು ಫಸ್ಟು.
ಹ್ಮ್.
ಆಮೇಲೆ ಅದಕ್ಕೆಲ್ಲ ಬೇಕಾದಷ್ಟು ಪ್ರೊಸೀಜರ್ಸ್ ಇದೆ. ಅದನ್ನ ಅಗದ್ಬಿಟ್ಟು ನೀರು ಹಾಕ್ಬೇಕು ಅಥವಾ ಇದು ಮಾರನೇ ದಿನಕ್ಕೆ ಬಂದು ನೋಡ್ಬೇಕು, ಇದೆಲ್ಲ ಬೇಕಾದ್ರೆ ಅದನ್ನೆಲ್ಲ ನಾನು ಇಲ್ಲಿ ಹೇಳ್ತಾ ಕೂತ್ಕೊಳ್ಳೋಕ್ಕಾಗಲ್ಲ, ಬೇಕಾದ್ರೆ ಇನ್ನೊಂದು ಎಪಿಸೋಡ್ ಮಾಡೋಣ ನಾವು ಅದನ್ನ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್.
ಸೊ ಆ ಥರ ಎಲ್ಲ ಮಾಡಿದ್ಮೇಲೆ ಈ ಭೂಮಿ ಒಳ್ಳೇದ, ಫಲವತ್ತಾದ ಅಲ್ವಾ ಎಲ್ಲಾನು ಗೊತ್ತಾಗುತ್ತೆ. ಭೂಮಿ ಒಳಗೆ ಏನ್ ಸಿಗಬೇಕು, ಏನ್ ಸಿಗಬಾರ್ದು, ಮೂಳೆ ಎಲ್ಲ ಸಿಗಬಾರ್ದು, ಈ ಥರದ್ದೆಲ್ಲ ಬೇಕಾದಷ್ಟು ಇದೆ.
ಹ್ಮ್ ಹ್ಮ್.
ಆ ಥರದ್ದೆಲ್ಲ ಸಿಕ್ತು ಅಂದ್ರೆ ಅಂತ ಭೂಮಿ ವರ್ಜ್ಯ ಮಾಡಬೇಕು ಅಂತ ಹೇಳುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಹಾಗಾಗಿ ಈ ಥರದ್ದೆಲ್ಲ ಬೇಕಾದಷ್ಟು ನೋಡಿಕೊಂಡು ಭೂಮಿಯನ್ನ ಫಸ್ಟ್ ಖರೀದಿ ಮಾಡಬೇಕು. ಭೂಮಿಯನ್ನ ನೋಡದೆ ನಾನು ನಮ್ಮ ಒಂದು ಚಾನಲ್ ಮುಖಾಂತರ ಹೇಳ್ತಕ್ಕಂಥದ್ದು ಜನಗಳಿಗೆ ಒಂದೇ ಮಾತು, ನೀವು ಭೂಮಿಯನ್ನ ನೋಡದೆ ಅಂದ್ರೆ ಖಂಡಿತವಾಗ್ಲೂ ಅಡ್ವಾನ್ಸ್ ಮಾಡಬೇಡಿ.
ಹ್ಮ್ ಹ್ಮ್.
ನಿಮ್ಮ ರಾಶಿಗೆ ನಿಮಗೆ ಆಗ್ಬರುತ್ತಾ ಭೂಮಿ ಆಗ್ಲಿ, ಸೈಟ್ ಆಗ್ಲಿ, ದಿಕ್ಕಾಗ್ಲಿ ನೋಡ್ಕೊಳ್ಳಿ. ಅದು ಆಗ್ದೇನೆ ಬರ್ತು, ನೀವು ಪೂರ್ವ ನಿಮ್ಗೆ ಆಗ್ ಬರುತ್ತೆ ಪಶ್ಚಿಮ ದಿಕ್ಕಿನ ತಗೊಳ್ತೀನಿ ಅಂದ್ರೆ ಪ್ರಯೋಜನ ಇಲ್ಲ,
ಹ್ಮ್. ತಗೊಂಡ್ರು ಕೈ ಹತ್ತಲ್ಲ, ಫಲ ಸಿಗಲ್ಲ.
ಕೈ ಹತ್ತಲ್ಲ. ಎಷ್ಟೋ ಜನ ಇವಾಗ ಅನುಭವಿಸ್ತಾ ಇದ್ದಾರೆ ಆಲ್ರೆಡಿ. ನನ್ನ ಹತ್ರ ಜಾತಕ ಕೇಳಕ್ ಬರೋದೆಲ್ಲ ಎಷ್ಟೋ ಜನದ್ದು ನಾನು ವಾಸ್ತು ನೋಡಕ್ ಹೋಗಿದ್ ಕಡೆ ಎಲ್ಲ ಅಂದ್ರೆ ಎಷ್ಟೋ ಜನದ್ದು ಇದೇ ತರನೇ ಆಗಿದೆ.
ಹ್ಮ್. ಹ್ಮ್ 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 ಹ್ಮ್.
ರೀಸೆಂಟ್ ಆಗಿ ಮೊನ್ನೆ ಕೂಡ ಯಾರೋ ಒಬ್ರು ಬಂದಿದ್ರು, ಯಾರು ನಮಗೆ ಪಶ್ಚಿಮ ದಿಕ್ಕಾಗಿ ಬರುತ್ತೆ, ನೀವು ಯಾವ ಮನೆಯಲ್ಲಿದ್ದೀರಾ? ಪೂರ್ವಕ್ಕಿದ್ದೀವಿ. ದಿನ ಬೆಳಗಾದ್ರೆ ಪ್ರಾಬ್ಲಮ್ಗಳು, ಇಲ್ಲ ಹೆಲ್ತ್ ಇಶ್ಯೂಸು, ಇಲ್ಲ ಮನಸ್ತಾಪಗಳು, ಈ ತರ.
ಹ್ಮ್.
ಹೇಳಿದೆ ಫಸ್ಟ್ ನೀವು ಸಾಧ್ಯ ಆಯ್ತು ಅಂದ್ರೆ ಮನೆ ಚೇಂಜ್ ಮಾಡಿ, ನೀವು ಮಾಡ್ಕೊಳ್ಳೇಬೇಕೇನೋ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ನೀವು ನನ್ನ ಕನ್ಸಲ್ಟ್ ಮಾಡದೆ ನೀವು ಫಸ್ಟೇ ಹೋಗಿದ್ದೀರ, ನಂದಲ್ಲ ತಪ್ಪದು.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ನೀವು ಕೆಲಸ ಮಾಡಿದ್ಮೇಲೆ ಕನ್ಸಲ್ಟ್ ಮಾಡಬೇಡಿ. ಜ್ಯೋತಿಷಿಗಳನ್ನಾಗ್ಲಿ ವಾಸ್ತು ತಜ್ಞರನ್ನಾಗ್ಲಿ ಸರಿಯಾಗಿರ್ತಕ್ಕಂಥ ಜನಗಳನ್ನ ಕನ್ಸಲ್ಟ್ ಮಾಡಿ ಫಸ್ಟ್, ಅದನ್ನು ಹೇಳ್ತೀನಿ ನಾನು.
ಹ್ಮ್ ಹ್ಮ್.
ಅವರ ಗುಣ ಅವಗುಣಗಳನ್ನ ಅವರಿಗೆ ಎಷ್ಟು ಡೆಪ್ತ್ ಆಫ್ ನಾಲೆಡ್ಜ್ ಇದೆ ಅನ್ನೋದನ್ನ ತಿಳ್ಕೊಳ್ಳಿ ನೀವು ಫಸ್ಟ್. ತಿಳ್ಕೊಂಡು ನೀವು ಮುಂದುವರಿರಿ ಸುಮ್ಮನೆ. ಯಾಕಂದ್ರೆ ಇವತ್ತಿನ ಪ್ರಪಂಚದಲ್ಲಿ ಎಲ್ಲಾ ಕಡೆ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲೂ fake people, fake scholars, fake news ಜಾಸ್ತಿ ಆಗ್ತಾ ಇದೆ.
ಹ್ಮ್.
ಹಾಗಾಗಿ ಜನಗಳನ್ನ ನೀವು ಪರೀಕ್ಷೆ ಮಾಡಿ ಅವ್ರು ಹೇಳೋದಕ್ಕೆ ಎಲ್ಲಿ ಪ್ರಮಾಣ ಇದೆ ಅಂತ ಕೇಳಿ, ಪ್ರೂಫ್ ಯಾವ ಗ್ರಂಥದಲ್ಲಿ ಹೇಳಿದೆ ಅಂತ ನೋಡಿ ನೀವು ಮುಂದುವರಿರಿ. ಇಲ್ಲಾಂದ್ರೆ ನೀವೇ ಮೋಸಕ್ಕೊಳಗಾಗ್ತೀರ. ಸೊ ಹಾಗಾಗಿ ಇದೆಲ್ಲವೂ ಕೂಡ ಭೂಮಿಗೆ ಸಂಬಂಧಪಟ್ಟಿದ್ದೆ ನಾನು ಇಷ್ಟೊತ್ತು ಹೇಳಿದ್ದು.
ಹ್ಮ್.
ಯಾತಕ್ಕೆ ಇಷ್ಟೆಲ್ಲ ಹೇಳಿದೆ ಡಿಟೇಲ್ ಆಗಿ ಅಂದ್ರೆ, ಕುಜ ಅನ್ನೋನು ಭೂಮಿಗೆ ಕಾರಕ.
ಭೂಮಿಗೆ ಸಂಬಂಧ, ಹೌದು.
ಎರಡ್ ಸಾವಿರದ ಇಪ್ಪತ್ತೈದು ಅನ್ನೋದು ಕುಜನ ವರ್ಷ.
ಹ್ಮ್ ಹ್ಮ್.